ಹಾಳುಬಿದ್ದ ಪರಿಸ್ಥಿತಿಯಲ್ಲಿ ಸೊರಬದ ಶ್ರೀ ನದಿಕಟ್ಟೆ ಆಂಜನೇಯ ಸ್ವಾಮಿ ದೇವಾಲಯ. ರಸ್ತೆ ಅಗಲೀಕರಣಕ್ಕೆಂದು ರಸ್ತೆ ಮೋರಿ ಎಲ್ಲ ಹೊಡೆದು ಹಾಕಿದ ಪರಿಣಾಮ ಇಂದಿನ ಪರಿಸ್ಥಿತಿಗೆ ಕಾರಣ ಎಂದು ಸಾರ್ವಜನಿಕರಿಂದ ಆರೋಪ. ಹೌದು, Soraba ಶ್ರೀ ನದಿಕಟ್ಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇರುವುದು ಸೊರಬದ ಮುಖ್ಯ ರಸ್ತೆಯಲ್ಲಿ. ಆದರೆ ಈ ದೇವಸ್ಥಾನದ ಪರಿಸ್ಥಿತಿ ನೋಡಿದರೆ ಹಾಳು ಬಿದ್ದ ದೇವಸ್ಥಾನದಂತೆ ಕಾಣುತ್ತಿದೆ. ಇದಕ್ಕೆಲ್ಲ ಕಾರಣ ಕಳೆದ ಮೂರು ವರ್ಷಗಳ ಹಿಂದೆ ರಸ್ತೆ ಅಗಲೀಕರಣದ ಸಂದರ್ಭದಲ್ಲಿ ಚರಂಡಿಗಳನ್ನ ಒಡೆದು ಹಾಕಿದಂತ ಪರಿಣಾಮ ಇಂದು ನೀರು ನುಗ್ಗಿದೆ. ನೂರಾರು ವರ್ಷಗಳ ಇತಿಹಾಸ ಇರುವಂತಹ ಈ ದೇವಸ್ಥಾನದ ಒಳಗಡೆ ಪೂರ್ತಿಯಾಗಿ ಚರಂಡಿ ನೀರು ನುಗ್ಗಿ ಓಡಾಡಲು ಆಗದಂತಹ ಪರಿಸ್ಥಿತಿಯಲ್ಲಿ ಇರುವುದು ನೋಡಿದರೆ ಹೆಚ್ಚು ಬೇಸರವಾಗುತ್ತದೆ. ಇದಕ್ಕೆ ಪಿಡಬ್ಲ್ಯೂಡಿ ಅಂದಿನ ಅಧಿಕಾರಿಗಳು, ಇಂಜಿನಿಯರ್ಗಳು ಕೂಡ ಕಾರಣ. ಬೇಕಾಬಿಟ್ಟಿ ಪ್ಲಾನಿಂಗ್ ಮಾಡಿ ದೇವಸ್ಥಾನದ ಒಳಗಡೆ ನೀರು ನುಗ್ಗುವಂತ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದ್ದಾರೆ.
ಮುಜರಾಯಿ ದೇವಸ್ಥಾನ ಅಂತಾರೆ. ಈ ನೋಡಿ ಈ ಪರಿಸ್ಥಿತಿ ಆಗೈತಿ. ಈ ಪಿ ಡಬ್ಲ್ಯೂ ಮಾಡಿದ ಕರ್ಮ ಕೆಲಸ ಇದು ನೋಡ್ರಿ. ಇದು ಚರಂಡಿ ಮಾಡಿದಾಗಿಂದ ನಾನು ಹೇಳ್ತಾ ಇದ್ದೇನೆ, ಇಲ್ಲಿವರೆಗೆ ಈ ಪರಿಸ್ಥಿತಿ ತಂದಿಟ್ಟ ದೇವಸ್ಥಾನನ.
ಒಟ್ಟಾರೆ ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟ ಈ ದೇವಸ್ಥಾನಗಳು ಹೀಗೆ ಆಗಲು ಕಾರಣವೇನು ಎಂಬುದು ಗೊತ್ತಾಗುತ್ತಿಲ್ಲ. ಆದರೆ ಮುಜರಾಯಿ ಇಲಾಖೆಗೆ ಕೋಟಿ ಕೋಟಿ ಹಣ ಬಂದರೂ ಕೂಡ ಅದು ಎಲ್ಲಿಗೆ ಹೋಗುತ್ತದೆ ಎಂಬುದು ಸಾರ್ವಜನಿಕರಿಗೂ ಕೂಡ ಗೊತ್ತಾಗದಂತಹ ಪರಿಸ್ಥಿತಿಯಲ್ಲಿದೆ. ಅಷ್ಟು ಹಣ ಬಂದರೂ ಇಂಥ ದೇವಸ್ಥಾನಗಳು ಅಭಿವೃದ್ಧಿ ಕಾಣದೇ ಇರುವುದು ವಿಪರ್ಯಾಸವೇ ಸರಿ ಎಂದು ಅಲ್ಲಿನ ಸ್ಥಳೀಯರು ಬೇಸರವನ್ನ ವ್ಯಕ್ತಪಡಿಸಿದ್ರು.
ಇದು ಮುಜರಾಯಿ ದೇವಸ್ಥಾನ. ಇದು ಹೆಚ್ಚು ಕಡಿಮೆ ನಾನು ಸಣ್ಣಕ್ಕಿರ್ಬೇಕಾದ್ರೆ ನೋಡ್ತಾ ಇದ್ದೇನೆ, ನೂರಾರು ವರ್ಷದ ಇತಿಹಾಸ ಇದೆ, ನೂರಿಂದ ಇನ್ನೂರು ವರ್ಷದ ಇತಿಹಾಸ ಇರ್ಬೋದು ಮುಜರಾಯಿಗೆ ಸಂಬಂಧಪಟ್ಟ ದೇವಸ್ಥಾನ. ಇದು ರಸ್ತೆ ಅಗಲೀಕರಣ ಮಾಡ್ಬೇಕಾದ್ರೆ ಯಾವಾಗ ಎರಡು ಸಾವಿರದ ಇಪ್ಪತ್ತಾರು ಹನ್ನೆರಡು ಇಪ್ಪತ್ತೊಂದರ ರಸ್ತೆ ಕಟಿಂಗ್ ಮಾಡಿದಾಗ ಅಲ್ಲಿಂದ ಅವ್ಯವಸ್ಥೆ ಸ್ಥಿತಿಗೆ ಬಂದಿದೆ. ಅವತ್ತು ಮಾಡಿದಂಥ ಇಂಜಿನಿಯರು ಎ ಡಬಲ್ ಇ ಅವ್ರಿಗೆ ಅವತ್ತು ಅಲ್ಲಿಂದ ನಾನು ಗಮನಕ್ಕೆ ತರ್ತಾ ಇದ್ದೇನೆ, ದೇವಸ್ಥಾನ ಬಿದ್ದು ಹೋಗುತ್ತೆ, ದೇವಸ್ಥಾನಕ್ಕೆಲ್ಲ ಸರಿ ಮಾಡಿ ಅಂದರೆ ಅರ್ಧಂಬರ್ಧ ಚೌರ ಮಾಡಿಟ್ಟು ಹೋಗಿದ್ರು ಎಲ್ಲರೂ. ಹಂಚೆಲ್ಲ ತೆಗೆದು ಗೋಡೆ ಎಲ್ಲ ಒಡೆದು ಪ್ಲಾಸ್ಟರನ್ನು ಮಾಡದೆ ಹಾಗೆ ಬಿಟ್ಟು ಹೋಗಿದ್ರು. ಅದನ್ನು ನಾನು ಭಕ್ತಾದಿಗಳನ್ನ ಹಿಡ್ಕೊಂಡು ಏನೋ ಒಂದು ಶ್ರಾವಣ ಮಾಸಕ್ಕೆ ಪೂಜೆ ಮಾಡ್ತಾರಲ್ಲ ಅಂಥೇಳಿ ಇದಕ್ಕೆ ಯಾವುದೋ ಅನುದಾನ ಇದು ಬರ್ತಾ ಇಲ್ಲ, ಮುಜರಾಯಿಂದ ಏನೋ ಭಟ್ರಿಗೂ ಕೊಡ್ತಿರ್ಲಿಲ್ಲ. ನಾನು ಹೆಚ್ಚು ಕಡಿಮೆ ಮೂವತ್ತು ವರ್ಷದಿಂದ ಪೂಜೆ ಮಾಡ್ಕೊತ ಬರ್ತಾಯಿದ್ದೆ, ಒಂದು ವಾರಕ್ಕೆ ಒಂದು ದಿವಸ ಪೂಜೆ ಮಾಡ್ಕೊಂಡು ಬರ್ತಾಯಿದ್ದೀವಿ. ಆವಾಗ ಅಲ್ಲಿಂದ ಇಲ್ಲಿ ಮಾಡಿ ನೋಡ್ಕೊತ ಬರ್ತಾಯಿದ್ದೀವಿ. ಈ ವಿಚಾರನ ಹೇಳಿದೆ ನಾನು ಅವರಿಗೆ, ಪಿ ಡಬ್ಲ್ಯೂರಿಗೆ ಮತ್ತು ತಹಶೀಲ್ದಾರ್ಗೂ ಅವರಿಗೆ ಸ್ವತಃ ನಾನು ಗಮನಕ್ಕೆ ತಂದಿದ್ದೆ, ದೇವಸ್ಥಾನ ಬಿದ್ದೋಗತ್ತೆ, ಇದಕ್ಕೇನಾರು ರೆಡಿ ಮಾಡಿ ಅಂಥೇಳಿ ನಾನು ಅದನ್ನು ಗಮನಕ್ಕೆ ತರ್ತಾನೆ ಇದ್ದೇನೆ ಎರಡು ವರ್ಷದಿಂದ. ಹಿಂದೆ ಏನು ರಸ್ತೆ ಕಟ್ಟಿಂಗ್ ಅಗಲ ಆದಾಗ ಚರಂಡಿ ಮಾಡಿದಾಗಿಂದನೂ ಈ ಪರಿಸ್ಥಿತಿಯಾಗಿ ಕೂತಿದೆ. ಚರಂಡಿ ನೀರೆಲ್ಲ ದೇವಸ್ಥಾನ ಒಳಗೆ ಬರ್ತಾ ಇದೆ. ಸರ್ಕಾರದಿಂದ ಕೋಟ್ಯಾಂತರ ರೂಪಾಯಿಗಳು ಬರ್ತಾ ಇದೆ ಮುಜರಾಯಿ ದೇವಸ್ಥಾನಗಳಿಗೆ. ಆ ದುಡ್ಡು ಎಲ್ಲಿ ಹೋಗುತ್ತೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಒಂದು ರಿಪೇರಿ ಸುತ ಮಾಡಿಸ್ತಾ ಇಲ್ಲ.
ಹೆಚ್ಚು ಕಡಿಮೆ ನಾನು ಮೂರು ವರ್ಷದಿಂದ ನಾನು ಕೇಳ್ತಾ ಇದ್ದೇನೆ, ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ದೇವಸ್ಥಾನ ಬಿದ್ದೋಗತ್ತೆ ಅಂತ. ಪಿ ಡಬ್ಲ್ಯೂಗೆ ಹೇಳಿದ್ದೀನಿ, ತಹಸೀಲ್ದಾರ್ ಆಫೀಸಿಗೆ ಮುಜರಾಯಿ ಅವರಿಗೆ ಗಮನಕ್ಕೂ ತಂದಿದ್ದೀನಿ, ಅರ್ಜಿ ಸುಧಾ ಕೊಟ್ಟು ಬಂದಿದ್ದೀವಿ ಎರಡು ಮೂರು ಸರಿ. ಪಿ ಡಬ್ಲ್ಯೂ ರಸ್ತೆ ಕಟಿಂಗ್ ಮಾಡಿದಾಗ ಹಾಳು ಮಾಡಿದ ದೇವಸ್ಥಾನಕ್ಕೆ ಇಲ್ಲಿ ಭಕ್ತಾದಿಗಳನ್ನು ದುಡ್ಡು ತಗೊಂಡು ಅಲ್ಲಿ ಕೂರ್ಲಿಕ್ಕೆ ವ್ಯವಸ್ಥೆ ಆಗತ್ತೆ ಅಂಥೇಳಿ ನೆಲ ಎಲ್ಲ ಮಾಡಿಸಿದ್ವಿ ನಾವು. ಆದರೂ ಸತ ಇಲ್ಲಿವರೆಗೂ ಅವ್ರು ಗಮನಕ್ಕೆ ತಂದಿಲ್ಲ. ದಯಮಾಡಿ ಇದ್ರ ಬಗ್ಗೆ ಸರ್ಕಾರದ ವತಿಯಿಂದ ಅನುದಾನಗಳನ್ನು ಬೇಗ ತಂದು ಆ ದೇವಸ್ಥಾನವನ್ನು ಶುಚಿತ್ರೀಕರಣಗೊಳಿಸಿ ಆದಷ್ಟು ಬೇಗ ಅದನ್ನು ರೆಡಿ ಮಾಡಬೇಕಾಗಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಇಂತಹ ಪರಿಸ್ಥಿತಿಯಲ್ಲಿ Soraba ತಾಲೂಕಿನ ಹೃದಯ ಭಾಗದಲ್ಲಿ ಇರುವಂತಹ ಶ್ರೀ ವರದ ಆಂಜನೇಯ ಸ್ವಾಮಿ ದೇವಸ್ಥಾನದ ಪರಿಸ್ಥಿತಿಯೂ ಕೂಡ ಇದೆ. ಈ ದೇವಸ್ಥಾನಕ್ಕೆ ಪ್ರತಿ ಶನಿವಾರ ಹಾಗೂ ದಿನನಿತ್ಯ ನೂರಾರು ಭಕ್ತರು ಬಂದು ಪೂಜೆ ಸಲ್ಲಿಸುತ್ತಾರೆ. ದೊಡ್ಡ ಮಟ್ಟದಲ್ಲಿ ಭಕ್ತರನ್ನ ಹೊಂದಿರುವ ಈ ದೇವಸ್ಥಾನದಲ್ಲಿ ಅಭಿವೃದ್ಧಿ ಮರೀಚಿಕೆಯಾಗಿದೆ. ಇಲ್ಲಿ ಭಕ್ತರಿಗೆ ದೇವಸ್ಥಾನದ ಒಳಗಡೆ ನಿಲ್ಲಲು ಜಾಗವಿಲ್ಲದಂತಹ ಪರಿಸ್ಥಿತಿಯು ನಿರ್ಮಾಣವಾಗಿದೆ ಎಂದು ಶ್ರೀ ವರದ ಆಂಜನೇಯ ಸ್ವಾಮಿ ದೇವಸ್ಥಾನದ ಭಕ್ತರು ಬೇಸರವನ್ನ ವ್ಯಕ್ತಪಡಿಸುತ್ತಾರೆ.
ನರಿಕಟ್ಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಇದು ಹೃದಯ ಭಾಗದಲ್ಲಿರೋ ಈ ಆಂಜನೇಯ ದೇವಸ್ಥಾನದ ಪರಿಸ್ಥಿತಿ ಈ ಥರ ಇದೆ. ಯಾಕಂದರೆ ಇದು ರೋಡ್ ಅಗಲೀಕರಣ ಸಮಯದಲ್ಲಿ ಕಡಿದು ಒಡೆದು ಒಡೆದು ಹಾಕಿ ತೆಗೆದಿದ್ರು. ಆಮೇಲೆ ತಾತ್ಕಾಲಿಕ ಒಂದು ಶೆಡ್ ಹೊಡೆದಿದ್ದಾರೆ. ನಾಲ್ಕೈದು ವರ್ಷ ಆಗ್ತಾ ಬಂತು, ಇದುವರೆಗೂ ಅದಕ್ಕೇನು ಪರಿಹಾರನೂ ಕೊಟ್ಟಿಲ್ಲ. ಇನ್ನು ಮಳೆಗಾಲ ಸ್ಟಾರ್ಟ್ ಆಗುತ್ತೆ. ಮಳೆಗಾಲದಲ್ಲಿ ಬರೋ ಭಕ್ತರಿಗೆ ನಿಂತ್ಕೊಳ್ಳೋಕ್ಕೂ ಜಾಗ ಇರಲ್ಲ. ಮಳೆಗಾಲದಲ್ಲಿ ಎಲ್ಲಿ ನಿಂತ್ಕೊಂತಾರೆ? ಶನಿ ಪ್ರತಿ ಶನಿವಾರ ನೂರಾರು ಜನ ಭಕ್ತರು ಬರ್ತಾರೆ. ಅವ್ರಿಗೆ ಅನುಕೂಲ ಆಗಬೇಕು ಅನ್ನೋದರ ಇದು ಈ ಇವು ಸಂಬಂಧಪಟ್ಟ ಅಧಿಕಾರಿಗಳು ಯಾರಿದ್ದಾರೆ, ದಯವಿಟ್ಟು ಇದನ್ನು ಪರಿಶೀಲನೆ ಮಾಡಿ ಆದಷ್ಟು ಬೇಗ ಇದಕ್ಕೊಂದು ಪರಿಹಾರ ಕೊಡಬೇಕು ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಮೇನ್ ರೋಡ್ನಲ್ಲಿ ಮುಖ್ಯ ರಸ್ತೆಯಲ್ಲಿ ಒಂದು ಆಂಜನೇಯ ದೇವಸ್ಥಾನ ಅಂತ ಇದೆ, ವರದಹಸ್ತ ಆಂಜನೇಯ ದೇವಸ್ಥಾನ. ಅದು ನಮ್ಮ ಸೊರಬಕ್ಕೆ ಅತಿ ಮುಖ್ಯವಾದ ದೇವಸ್ಥಾನ. ಅತಿ ಹೆಚ್ಚಿನ ಭಕ್ತರು ಬರುವಂಥ ದೇವಸ್ಥಾನ ಅಂದ್ರೆ ನಮ್ಮ ಸೊರಬದಲ್ಲಿ ವರದಹಸ್ತ ಆಂಜನೇಯ ದೇವಸ್ಥಾನ. ಅದ್ರ ಪರಿಸ್ಥಿತಿ ಈಗ ಯಾವ ಥರ ಇದೆ ಅಂತ ಅಂದರೆ, ಈಗ ಬಂದಂಥ ಭಕ್ತರು ಬಂತು ನಿಲ್ಲಕ್ಕೆ ಒಂದು ವ್ಯವಸ್ಥೆ ಸರಿ ಇಲ್ಲ. ಒಂದು ಚಿಕ್ಕದಾದ ದೇವಸ್ಥಾನ ಅದು, ಅಲ್ಲಿ ನೂರಾರು ಸಾವಿರಾರು ಜನ ಭಕ್ತರು ಬರ್ತಾ ಇರ್ತಾರೆ. ಅದಕ್ಕೊಂದು ಉತ್ತಮವಾದ ಒಂದು ವ್ಯವಸ್ಥೆ ಮಾಡಬೇಕು. ಮೇಲ್ಗಡೆ ಒಂದು ಅದು ತಗಡಿನ ಸೀಟು, ಅದು ಮಳೆ ಬಂದರೆ ಎಲ್ಲ ನೀರು ಒಳಗಡೆ ಬರ್ತೈತೆ. ಈಗ ಅದು ಎಮರ್ಜೆನ್ಸಿ ಅಂತ ಹೇಳಿ ಒಂದು ತಗಡು ಸೀಟ್ ಹಾಕೊಂಡು ಈಗ ಎರಡು ಮೂರು ವರ್ಷ ಅದರಲ್ಲೇ ಮುಂದುವರಿಸ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಅದಕ್ಕೆ ಇಲ್ಲಿಂದ ಎಲ್ಲ ಸ್ಥಳೀಯರು ಅದಕ್ಕೆ ಎಲ್ಲ ಒತ್ತು ಕೊಟ್ಟು ಆ ದೇವಸ್ಥಾನವನ್ನು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಬೇಕು. ಅಲ್ಲಿ ಸ್ಥಳೀಯ ಜನರಿಗೆಲ್ಲ ಭಕ್ತಾದಿಗಳಿಗೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಇಲ್ಲಿಯ ನಮ್ಮ ದಂಡಾಧಿಕಾರಿಗಳು, ತಾಲೂಕು ತಹಸೀಲ್ದಾರರು ಇದ್ರ ಬಗ್ಗೆ ಸ್ವಲ್ಪ ಗಮನ ತಗೊಂಡು ಅದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಅದು ತಗೊಂಡು ಈ ಸಲ ಮಾತ್ರ ಅದಕ್ಕೆ ಒಂದು ಉತ್ತಮವಾದ ವ್ಯವಸ್ಥೆ ಮಾಡಿ ಅದೊಂದು ದೇವಸ್ಥಾನ, ಒಂದು ಸುಸಜ್ಜಿತವಾದ ಒಂದು ದೇವಸ್ಥಾನ, ಆಂಜನೇಯ ದೇವಸ್ಥಾನ ಉತ್ತಮವಾದ ನಿರ್ಮಾಣ ಆಗಬೇಕು ಅನ್ನೋದು ನಮ್ಮೆಲ್ಲ ಭಕ್ತಾದಿಗಳ ಅಪೇಕ್ಷೆ ಆಗಿದೆ. ಆದಷ್ಟು ಬೇಗ ಇದು ಆಗ್ಬೇಕು ಅಂತ ನಮ್ಮ ಎಲ್ಲ ಭಕ್ತಾದಿಗಳ ಅಭಿಪ್ರಾಯ.
ಇನ್ನು ಮುಂದಾದರೂ ಇಂತಹ ದೇವಸ್ಥಾನಗಳಿಗೆ ಮುಜರಾಯಿ ಇಲಾಖೆಯು ತಕ್ಷಣವೇ ಅಭಿವೃದ್ಧಿ ಕೆಲಸ ಮಾಡಲಿ ಎಂಬುದೇ ಸಾರ್ವಜನಿಕರು, ದೇವಸ್ಥಾನದ ಭಕ್ತರ ಆಶಯವಾಗಿದೆ. Vijay Goli, news twelve Kannada, Soraba.
T V twelve Kannada, ಇದು ಕನ್ನಡಿಗರ ಧ್ವನಿ.